ರಾಜೇಶ್, ಅವರ ತಾಯಿ ಪಾರ್ವತಿ, ತಂದೆ ಜಗಮೋಹನ್ ಮತ್ತು ಸಹೋದರಿ ರಬಿತಾ ಎಂಬ ಚಿಕ್ಕ ಕುಟುಂಬವಿತ್ತು. ಜಗಮೋಹನ್ಗೆ ಸಣ್ಣ ತೋಟವಿದ್ದು ಆ ಜಮೀನಿನಲ್ಲಿ ಜಗಮೋಹನ್ ಕೃಷಿ ಮಾಡುತ್ತಿದ್ದರು. ಆದರೆ ಜಗಮೋಹನ್ ಗದ್ದೆಯಲ್ಲಿ ದುಡಿದು ಹೆಚ್ಚು ಲಾಭ ಪಡೆಯಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಬೆಲೆಯೇರಿಕೆಯ ಕಾಲದಲ್ಲಿ ಜಗಮೋಹನ್ ಏನು ಮಾಡಬೇಕು ಎಂಬುದೇ ಅವರಿಗೆ ದಿಕ್ಕು ತೋಚುತ್ತಿರಲಿಲ್ಲ ಮತ್ತು ಅವರ ಮಕ್ಕಳು ಓದುತ್ತಿದ್ದರೆ ಅದರಲ್ಲೂ ಖರ್ಚು ಬರುತ್ತದೆ ಎಂದು ಜಗಮೋಹನ್ ಆತಂಕಗೊಂಡು ಹೆಂಡತಿ ಪಾರ್ವತಿಗೆ ಹೇಳಿದರು. ಇಬ್ಬರೂ ಮಾತನಾಡುತ್ತಿದ್ದರು. ಜಗಮೋಹನನ ಮಗ ರಾಜೇಶ್ ಇದನ್ನು ಕೇಳಿಸಿಕೊಳ್ಳುತ್ತಾನೆ. ಇದನ್ನು ಕೇಳಿದ ನಂತರ ಅವನು ತುಂಬಾ ದುಃಖಿತನಾಗುತ್ತಾನೆ. ನಂತರ ರಾಜೇಶ್ ಕೆಲಸ ಮಾಡಲು ಯೋಚಿಸಿದನು. ರಾಜೇಶನು ವಿದ್ಯಾಭ್ಯಾಸದಲ್ಲಿ ತುಂಬಾ ಬುದ್ಧಿವಂತನಾಗಿದ್ದನು. ಆದರೆ ಅವನ ಬಳಿ ಸ್ವಂತ ಕೆಲಸ ಮಾಡಲು ಹಣವಿರಲಿಲ್ಲ. ಹಾಗೆ ಅವನು ಯೋಚಿಸುತ್ತಲೇ ಇದ್ದನು. ಒಂದು ದಿನ ರಾಜೇಶ್ ತನ್ನ ತಂದೆಗೆ, ದಯವಿಟ್ಟು ನಮಗೆ ಒಂದು ಚೀಲ ಆಲೂಗಡ್ಡೆಯ ಮೂಟೆ ಕೊಡು ಎಂದು ಹೇಳಿದನು. ನಂತರ ರಾಜೇಶ್ ಆ ಆಲೂಗಡ್ಡೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿದನು. ನಂತರ ಅವುಗಳನ್ನು ತನ್ನ ಕೈಗಳಿಂದ ಸಿಪ್ಪೆ ತೆಗೆದು ಚಿಪ್ಸ್ ಮಾಡಿದನು. ತದನಂತರ ಅವುಗಳನ್ನು ಕುದಿಸಿ ಬಿಸಿಲಿನಲ್ಲಿ ಒಣಗಿಸಿ ಚೆನ್ನಾಗಿ ಆರಿದ ನಂತರ ರಾಜೇಶ್ ಅದಕ್ಕೆ ಮಸಾಲೆ ಇಟ್ಟು ಆಲೂಗಡ್ಡೆ ಚಿಪ್ಸ್ ತಯಾರು ಮಾಡಿದನು. ರಾಜೇಶ್ ತಂದೆ ಜಗಮೋಹನ್ ಚಿಪ್ಸ್ ಒಂದು ಕೆಜಿಗೆ 10 ರೂಪಾಯಿಗಳಂತೆ ಆಲೂಗಡ್ಡೆ ಮಾರಾಟ ಮಾಡುತ್ತಿದ್ದು, ಇದರ ಖರ್ಚು ಭರಿಸಲಾಗದೆ ರಾಜೇಶ್ಗೆ ಈ ಯೋಚನೆ ಬಂದಿತ್ತು. ಈಗ ರಾಜೇಶನ ಒಂದು ಚೀಲದ ಚಿಪ್ಸ್ ತುಂಬಾ ಆಯಿತು. ನಂತರ ದೀಪಾವಳಿಯ ಸಮಯ. ಆದ್ದರಿಂದ ರಾಜೇಶ್ ಅವರೆಲ್ಲರನ್ನೂ ಗಾಡಿಯಲ್ಲಿ ಹಾಕಿಕೊಂಡು ತನ್ನ ಮೋಟಾರ್ ಸೈಕಲ್ನಲ್ಲಿ ಮಾರ್ಕೆಟ್ಗೆ ಹೋಗಿ ಮೊದಲು ಅಂಗಡಿಯವರಿಗೆ ಚಿಪ್ಸ್ ತಿನ್ನಿಸಿ ತನ್ನದೇ ಆದ ಶೈಲಿಯಲ್ಲಿ ವಿವರಿಸಿ ನಂತರ ಅಂಗಡಿಯ ಅವರಿಗೆ ಕೆಲವು ಪ್ಯಾಕೆಟ್ಗಳನ್ನು ನೀಡಿದನು. ನೀವು ನಿಮ್ಮ ಗ್ರಾಹಕರಿಗೆ ಹೇಳಿ ಅವರಿಗೆ ಸಾಗರ್ ಬ್ರ್ಯಾಂಡಿನ ಚಿಪ್ಸ್ ತಿನ್ನಿಸಬೇಕು, ನಂತರ ನಿಮ್ಮ ಆಯ್ಕೆಯಂತೆ ಅವರಿಗೆ ನೀಡಿ. ನಾನು ನಿಮ್ಮಿಂದ ಹಣವನ್ನು ಕೇಳುತ್ತಿಲ್ಲ ಎಂದು ಹೇಳಿದನು. ನಿಮ್ಮ ಈ ಉತ್ಪನ್ನವು ದೀಪಾವಳಿಯ ಮೊದಲು ಮಾರಾಟವಾಗಿದ್ದರೆ ದಯವಿಟ್ಟು ನಮಗೆ ತಿಳಿಸಿ. ತದನಂತರ ನಾವು ನಿಮಗಾಗಿ ಹೆಚ್ಚಿನ ಸರಕುಗಳನ್ನು ತರುತ್ತೇವೆ ಮತ್ತು ಅದನ್ನು ಮಾರಾಟ ಮಾಡದಿದ್ದರೆ ನಾವು ಅದನ್ನು ವಾಪಸ್ ಪಡೆಯುತ್ತೇವೆ. ಅಂಗಡಿಯವನು ಇದನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದನು. ಎಲ್ಲರೂ ರಾಜೇಶನಿಂದ ಚಿಪ್ಸ್ ಪ್ಯಾಕೆಟ್ಗಳನ್ನು ತೆಗೆದುಕೊಂಡರು ಮತ್ತು ಎಲ್ಲರೂ ಸ್ವಲ್ಪ ಹಣವನ್ನು ನೀಡಿದರು. ಈಗ ರಾಜೇಶ್ ಒಂದು ಆಲೂರಿನ ಗೋಣಿಚೀಲದಿಂದ 3 ಪಟ್ಟು ಹಣವನ್ನು ಸಂಪಾದಿಸಿದನು. ಉಳಿದ ಹಣವು ಇನ್ನೂ ಅಂಗಡಿಗಳಲ್ಲಿ ಉಳಿದಿದೆ ಮತ್ತು ರಾಜೇಶ್ ಹಣವನ್ನು ತನ್ನ ತಂದೆಗೆ ಕೊಟ್ಟಾಗ ಜಗಮೋಹನ್ ತುಂಬಾ ಸಂತೋಷಪಟ್ಟರು. ಅವನು ಹೇಳಿದನು, ಮಗನೇ, ನಿಮ್ಮ ಕೆಲಸವು ನಮಗಿಂತ ಉತ್ತಮವಾಗಿದೆ. ನೀವು ಅದನ್ನು ಮುಂದುವರಿಸಿ, ನಿಮ್ಮಿಂದ ನಮಗೆ ಏನೂ ಅಗತ್ಯವಿಲ್ಲ. ನಂತರ 2 ದಿನಗಳ ನಂತರ ರಾಜೇಶ್ ಅಂಗಡಿಯವರಿಗೆ ಕರೆ ಮಾಡಲು ಪ್ರಾರಂಭಿಸಿದರು. ನಿಮ್ಮ ಸರಕುಗಳನ್ನು ಮಾರಾಟ ಮಾಡಲಾಗಿದೆ ಎಂದು ಅಂಗಡಿಯವರು ಕರೆ ಮಾಡಿದ್ದರು. ರಾಜೇಶ್ ಹಣದೊಂದಿಗೆ ಅಂಗಡಿಗೆ ಬನ್ನಿ. ಅಂಗಡಿಯವರು ನಮಗೆ ಇನ್ನೂ 20 ಪ್ಯಾಕೆಟ್ ಸರಕುಗಳನ್ನು ನೀಡಿ.
ರಾಜೇಶ ತನ್ನ ಸಾಮಾನುಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದನು. ತನ್ನ ತಂದೆಯ ಸಹಾಯದಿಂದ ರಾಜೇಶ್ 5 ಚೀಲ ಆಲೂಗಡ್ಡೆ ಚಿಪ್ಸ್ ಮಾಡಿ ಮನೆ ತುಂಬಿಸಿದ ನಂತರ ರಾಜೇಶ್ ಅಂಗಡಿಯಿಂದ ಹಣವನ್ನು ತೆಗೆದುಕೊಂಡು 2 ಚೀಲ ಚಿಪ್ಸ್ ಅನ್ನು ತಯಾರಿಸಿಕೊಟ್ಟನು. ಈಗ ರಾಜೇಶನ ಬಳಿ ತನ್ನ ಮನೆಯ ಖರ್ಚನ್ನು ಸುಲಭವಾಗಿ ನಿಭಾಯಿಸಲು ಸಾಕಷ್ಟು ಹಣವಿತ್ತು. ಈಗ ದೀಪಾವಳಿಯೂ ಬಂದಿತು. ರಾಜೇಶನ ಎಲ್ಲಾ ಸರಕುಗಳು ಮಾರಾಟವಾಗಿವೆ ಮತ್ತು ದೀಪಾವಳಿಯ ನಂತರ ಎಲ್ಲರಿಗೂ ಸಾಮಾನು ನೀಡುವುದಾಗಿ ರಾಜೇಶ್ ಬಹಳಷ್ಟು ಆರ್ಡರ್ ತೆಗೆದುಕೊಂಡನು. ತದನಂತರ ರಾಜೇಶನ ತಂದೆ, ತಾಯಿ ಮತ್ತು ಸಹೋದರಿ ಎಲ್ಲರೂ ರಾಜೇಶ್ಗೆ ಚಿಪ್ಸ್ ತಯಾರಿಕೆಗೆ ಸಹಾಯ ಮಾಡಲು ಪ್ರಾರಂಭಿಸಿದರು ಮತ್ತು ದಿನದಿಂದ ದಿನಕ್ಕೆ ರಾಜೇಶನ ಚಿಪ್ಸ್ ಪ್ರಸಿದ್ಧವಾಗತೊಡಗಿತು. ಪ್ರತಿ ಅಂಗಡಿಯಲ್ಲಿ ಅವರ ಚಿಪ್ಸ್ ಬಗ್ಗೆ ಮಾತನಾಡುತ್ತಿದ್ದರು, ಏಕೆಂದರೆ ಅದು ಮಸಾಲೆಗಳ ರುಚಿಯನ್ನು ನೀಡುತ್ತದೆ, ಬೇರೆ ಚಿಪ್ಸ್ನಲ್ಲಿ ಇರಲಿಲ್ಲ. ಮತ್ತು ಈಗ ರಾಜೇಶ್ ದುಡಿಯಕ್ಕೆ ಪ್ರಾರಂಭಿಸಿ 1 ವರ್ಷ ಕಳೆದಿದೆ. ಈಗ ರಾಜೇಶ್ ನಗರದಲ್ಲಿ ಒಂದು ಮನೆಯನ್ನು ನಿರ್ಮಿಸಿದನು. ಅವನ ಇಡೀ ಕುಟುಂಬವು ಕೆಲಸ ಮಾಡಿದ ಹಣದಿಂದ ತನ್ನದೇ ಆದ ಸಣ್ಣ ಕಂಪನಿಯನ್ನು ಪ್ರಾರಂಭಿಸಿದನು. ಈಗ ರಾಜೇಶ್ ಸರಕುಗಳನ್ನು ತಲುಪಿಸಲು ಮತ್ತು ಮನೆಯಲ್ಲಿ ಕೆಲಸ ಮಾಡಲು ಅನೇಕ ಹುಡುಗರನ್ನು ನೇಮಿಸಿಕೊಂಡಿದ್ದನು. ಒಂದು ದಿನ ರಾಜೇಶ್ ಸಾಲ್ನಿ ಎಂಬ ಹುಡುಗಿಯನ್ನು ಭೇಟಿಯಾದನು. ಹುಡುಗಿ ತುಂಬಾ ಮುದ್ದಾಗಿದ್ದಳು. ಅವಳನ್ನು ನೋಡಿದ ರಾಜೇಶನ ಹೃದಯ ಬಡಿದುಕೊಳ್ಳಿತು. ರಾಜೇಶ ಅವಳತ್ತ ತಿರುಗಿ ನೋಡಿದನು. ಆದರೆ ರಾಜೇಶನಿಗೆ ತಾನು ನೋಡಿದ ಸ್ಥಳವು ತನ್ನ ಮನೆ ಎಂದು ತಿಳಿದಿರಲಿಲ್ಲ. ಪ್ರತಿದಿನ ರಾಜೇಶನ ಮನೆಯಿಂದ ಅವನು ಹೋಗುತ್ತಿದ್ದನು. ಸಾಲ್ನಿ ಊರಿನ ಶಾಲೆಗೆ ಹೋಗುತ್ತಿದ್ದಳು ಮತ್ತು ಸಂಜೆ ಮನೆಗೆ ಮರಳುತ್ತಿದ್ದಳು. ಒಮ್ಮೊಮ್ಮೆ ಸಾಲ್ನಿ ರಾಜೇಶನಿಗೆ, ನನ್ನನ್ನೇಕೆ ಜಾಗರೂಕತೆಯಿಂದ ನೋಡುತ್ತಿದ್ದೀಯಾ? ರಾಜೇಶ ಏನೂ ಹೇಳದೆ ಓಡಿ ಬಂದನು. ಆದರೆ ಒಂದು ದಿನ ರಾಜೇಶ ತನ್ನ ಬೈಕಿನಲ್ಲಿ ಬಾಳಿಬೀದಿಯಲ್ಲಿ ಅವಳನ್ನು ಹಿಂಬಾಲಿಸಿದನು. ಕಾರಿನಿಂದಿಳಿದು ಬಂದು ನೋಡಿದಾಗ ಆ ಹುಡುಗಿ ರಾಜೇಶನನ್ನು ಕೇಳುತ್ತಲೇ ಇದ್ದಳು. ಈಗ ರಾಜೇಶ ತನ್ನ ಮನೆಯಿಂದ ಪ್ರತಿದಿನ ಆ ಹುಡುಗಿಯನ್ನು ನೋಡುತ್ತಿದ್ದನು. ಹುಡುಗಿ ರಾಜೇಶನನ್ನು ನೋಡಿ ನಗುತ್ತಿದ್ದಳು. ಆದರೆ ಇಲ್ಲಿಯವರೆಗೆ ಇಬ್ಬರೂ ಮಾತನಾಡಲಿಲ್ಲ. ತದನಂತರ ಒಂದು ದಿನ ರಾಜೇಶ ತನ್ನ ಅಕ್ಕನ ಶಾಲೆಗೆ ಯಾವುದೋ ಕೆಲಸದ ನಿಮಿತ್ತ ಹೋದಾಗ ಸಾಲ್ನಿ ಆ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದುದನ್ನು ಕಂಡು ಕೊನೆಗೆ ರಾಜೇಶ ಸಾಲ್ನಿಗೆ ಮಾತನಾಡಿಸಿದನು. ನಂತರ ಇಬ್ಬರೂ ನಿಂತು ಮಾತನಾಡತೊಡಗಿದರು. ಸಾಲ್ನಿ ತುಂಬಾ ಮಾತಾಡಿದ ನಂತರ ರಾಜೇಶ್ ಅವಳ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಿದನು ಮತ್ತು ಸಾಲ್ನಿ ಏನನ್ನೂ ಹೇಳಲಿಲ್ಲ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಆದರೆ ಇದಕ್ಕೆ ನೀನು ನಮ್ಮ ಮನೆಯವರೊಂದಿಗೆ ಮಾತನಾಡಬೇಕು ಎಂದು ಹೇಳಿದಳು. ತದನಂತರ ಒಂದು ದಿನ ರಾಜೇಶನು ಹೋಗಿ ಸಾಲ್ನಿಯ ತಂದೆ ತಾಯಿಗೆ ತಿಳಿಸಿದನು. ರಾಜೇಶನು ಕೈತುಂಬ ಹಣ ಸಂಪಾದಿಸುತ್ತಿದ್ದನು ಎಂದು ಹೇಳಿದಾಗ ಸಾಲ್ನಿಯ ತಂದೆತಾಯಿಗಳು ಹೌದೆಂದು ಹೇಳಿದರು. ನಂತರ ರಾಜೇಶನ ಹೆತ್ತವರಿಗೆ ವಿಷಯ ತಿಳಿದಾಗ ಅವರು ತುಂಬಾ ಕೋಪಗೊಂಡರು. ನೀನು ದೊಡ್ಡವನಾಗಿದ್ದೀಯ, ಹಾಗಾಗಿ ನಿನ್ನ ತಂದೆ ತಾಯಿಗೆ ಏನನ್ನೂ ಹೇಳಲಿಲ್ಲ ಎಂದು ರಾಜೇಶನಿಗೆ ಹೇಳಿದನು. ನಂತರ ಜಗಮೋಹನನು ರಾಜೇಶನಿಗೆ, ನಿನ್ನನ್ನು ಖಂಡಿತ ಶಿಕ್ಷಿಸುತ್ತೇವೆ ಮತ್ತು ನಿನ್ನ ಶಿಕ್ಷೆಯೆಂದರೆ ನಿನ್ನನ್ನು ಆ ಹುಡುಗಿಗೆ ಮಾತ್ರ ಮದುವೆ ಮಾಡುತ್ತೇವೆ ಎಂದು ಹೇಳಿದನು. ಇದನ್ನು ಕೇಳಿದ ರಾಜೇಶನಿಗೆ ಬಹಳ ಸಂತೋಷವಾಯಿತು.
ಮತ್ತು ಸ್ವಲ್ಪ ಸಮಯದ ನಂತರ ಇಬ್ಬರೂ ಮದುವೆಯಾಗಿ ಎಲ್ಲರೂ ತಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ರಾಜೇಶ್ ಸಾಲ್ನಿಯನ್ನು ಮದುವೆಯಾದನು. ಅವರ ಶ್ರಮದಿಂದ ಬಡತನದಿಂದ ಹೊರಬಂದರು. ಧನ್ಯವಾದಗಳು.